ನಮ್ಮ ಒಂದು ಈ ಕೃಷಿ ಮೇಳದಲ್ಲಿ ಇವತ್ತು ನೀವು ನೋಡ್ತಿರ್ತಕ್ಕಂಥ ಏನು ಯಂತ್ರೋಪಕರಣ ವಿಭಾಗ ಇದೆ, ಇವೆಲ್ಲವೂ ಕೂಡ ICR ಪ್ರಾಯೋಜಿತ ಉಪಕರಣಗಳು.
ಓಕೆ.
4 in 1 brush cutter ನ ನಾವು ಇಲ್ಲಿ ಗಮನಿಸಬಹುದು. ಸಾಮಾನ್ಯವಾಗಿ ಈ ನೈಲಾನ್ ರೋಪ್ ಅನ್ನ ಬಳಸ್ಕೊಂಡು ಹುಲ್ಲನ್ನ ಕತ್ತರಿಸೋದಕ್ಕೆ ಮಾಡ್ತೀವಿ.
ಹೌದು.
ಅದೇ ರೀತಿ ಈ ರೀತಿಯಾದಂತಹ ಒಂದು ಚಕ್ರಗಳೇನಿದಾವೆ ಅಂದ್ರೆ ಸುದರ್ಶನ ಚಕ್ರ ಆಕಾರದಲ್ಲಿ ಇರತಕ್ಕಂಥ ಚಕ್ರವನ್ನ ನಾವು ಆ ನೈಲಾನ್ ರೋಪ್ ನಲ್ಲಿ ಇರ್ತಕ್ಕಂಥ ಬುಂಡೆಯನ್ನ ತೆಗೆದು ಇದನ್ನ ಬಳಸ್ತೀವಿ.
ಓಕೆ.
ಇದನ್ನ ಬಳಸ್ತಾ ಏನಾಗ್ತದೆ, ಭತ್ತವನ್ನ ಕೂಡ ಕಟಾವು ಮಾಡ್ಬೋದು. ಅದ್ರ ಜೊತೆಗೆ ಸಣ್ಣ ಸಣ್ಣ ರಂಬೆ ಕೊಂಬೆಗಳನ್ನು ಕೂಡ ಕತ್ತರಿಸ್ಲಿಕ್ಕೆ ಅವಕಾಶ ಇದೆ. ಮತ್ತೆ ಯಾರು ರೇಷ್ಮೆಯನ್ನ ಮಾಡ್ತಾರೋ ರೇಷ್ಮೆ ಕಡ್ಡಿಯನ್ನ ತುಂಡರಿಸೋದಕ್ಕೋಸ್ಕರ ಇದನ್ನ ಬಳಸ್ತೀವಿ.
ಓಕೆ. ಓಕೆ.
ಅದ್ರ ಜೊತೆಗೆ ಇನ್ನೊಂದೇನು ಅಂತಂದ್ರೆ ಅದೇ ಬುರುಡೆಗೆ ಈ ಒಂದು ಉಪಕರಣವನ್ನು ಕೂಡ ನಾವು ಅಟ್ಯಾಚ್ ಮಾಡಿ ಅಂತರ ಬೇಸಾಯವನ್ನ ಮಾಡ್ಲಿಕ್ಕೆ ಬಳಸುವಂತದ್ದು.
ಓಕೆ.
ಇವೆಲ್ಲವೂ ಕೂಡ ಮಾನವ ಶಕ್ತಿಯನ್ನ ಬಳಕೆ ಮಾಡಿ ನಾವು ನಮ್ಮ ಕೃಷಿ ಚಟುವಟಿಕೆಯನ್ನ ನಿಭಾಯಿಸುವಂತದ್ದು.
ಮ್ಯಾನ್ಯಲ್ ಮಾನಸ. ಹ್ಞೂ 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 ಹ್ಞೂ
ಆದ್ರೆ ಈ ಉಪಕರಣದಲ್ಲಿ ಸ್ವಲ್ಪ ಮಟ್ಟಿಗೆ ಕಂತೆಯನ್ನ ಕಟ್ಟಲಿಕ್ಕೆ ಅವಕಾಶ ಇದೆ. ಆದ್ರೆ ಈ ಉಪಕರಣದಲ್ಲಿ ಕಂತೆ ಕಟ್ಟಲಿಕ್ಕೆ ಅವಕಾಶ ಇಲ್ಲ, ಕೇವಲ ಕಟಾವು ಮಾಡಿ ಹರಿ ಹಾಕುವಂಥದ್ದು.
ಓಕೆ. ಹ್ಞೂ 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 ಓಕೆ ಸರ್.
ಇಲ್ಲಿ ಕಬ್ಬಿನ ಸಾಲಿನ ಸ್ಪೇಸ್ ಬಂತು ಅಂತಂದ್ರೆ ಅಲ್ಲಿ ಬೇಸಾಯ ಕ್ರಮ ಕೂಡ ಬಹಳ ಮುಖ್ಯವಾಗುತ್ತೆ.
ಹ್ಞೂ
ಸೊ ಸಾಮಾನ್ಯವಾಗಿ ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ 4 ಅಡಿಯ ಅಂತರದ ಅವಶ್ಯಕತೆ ಇರುತ್ತೆ.
ಹ್ಞೂ
ಇದು ಮಿನಿ ಟ್ರ್ಯಾಕ್ಟರ್ ಅನ್ನ ಬಳಕೆ ಮಾಡಿ ಕೂಡ ಈ ಒಂದು ಉಪಕರಣವನ್ನ ನಾವು ಬಳಸಬಹುದು.
ಓಕೆ. ಓಕೆ. ಹ್ಞೂ ಹ್ಞೂ ಅಂದರೆ ಸ್ಟ್ಯಾಂಡಿಂಗ್ ಕಬ್ಬು ಏನಿರುತ್ತೆ ತರಗ್ನ.
ಸ್ಟ್ಯಾಂಡಿಂಗ್ ಕಬ್ಬಲ್ಲಿ ಇರ್ತಕ್ಕಂಥ ತರಗನ್ನ ಕ್ಲೀನ್ ಮಾಡ್ತದೆ.
ಓಕೆ.
ಸೊ ಇಲ್ಲಿ ನೀವು ನೋಡ್ತಿರ್ತಕ್ಕಂಥ ಮತ್ತೊಂದು ಯಂತ್ರ ಏನು ಅಂತಂದ್ರೆ, ಯಾವ ಒಂದು ಬೆಳೆಯಿಂದ ಅದು ಮಣ್ಣಲ್ಲಿ ಇರ್ತಕ್ಕಂಥ ಒಂದು ಎಕನಾಮಿಕ್ ಪ್ರಾಡಕ್ಟ್ ಅಂತ ಏನ್ ಕರಿತೀವಿ ಅಂದ್ರೆ, ಉದಾಹರಣೆಗೆ ಶೇಂಗಾ ಇರ್ಬೋದು, ಶುಂಠಿ, ಅರಿಶಿಣ.
ಹ್ಞೂ
ಸೊ ಹೀಗೆ ಈ ರೀತಿ ಮಣ್ಣಿನ ಒಳಗೆ ಇರ್ತಕ್ಕಂಥ ಎಕನಾಮಿಕ್ ಪ್ರಾಡಕ್ಟ್ ಅನ್ನ ಮೇಲ್ ತರ್ಲಿಕ್ಕೋಸ್ಕರ ಈ ಒಂದು ಯಂತ್ರವನ್ನ ಬಳಕೆ ಮಾಡ್ತೀವಿ. ಇದು ಕೂಡ ಟ್ರ್ಯಾಕ್ಟರ್ ಚಾಲಿತ ಯಂತ್ರ.
ಓಕೆ.
ಇದನ್ನ ಬಳಕೆ ಮಾಡೋದ್ರಿಂದಾಗಿ ರೈತರು ಅಗಿಯೋದು ತಪ್ಪುತ್ತೆ, ಮತ್ತೆ ಅವ್ರಿಗೆ ಆಗ್ತಕ್ಕಂಥ ಆಯಾಸ ಕೂಡ ತಪ್ಪುತ್ತೆ.
ಹ್ಞೂ ಓಕೆ.
ಮತ್ತೆ ಇದನ್ನ ನಾವು ಬೇಬಿ ವೀಡರ್ ಅಂತ ಕರಿತೀವಿ.
ಹ್ಞೂ
ಸೊ ಈ ಬೇಬಿ ವೀಡರ್ನ 1.5 ಅಡಿ, 2.5 ಅಡಿ, 2 ಅಡಿ ಸಾಲ್ ಮಧ್ಯದಲ್ಲಿ ಇರ್ತಕ್ಕಂಥ ಕಳೆಗಳನ್ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಇದನ್ನ ಬಳಸೋ.
ಹ್ಞೂ
ಮಂಡ್ಯ ಭಾಗದಲ್ಲಿ ಭತ್ತವನ್ನ ಹೆಚ್ಚಾಗಿ ಬೆಳೆಯೋದ್ರಿಂದಾಗಿ ಇಲ್ಲಿ 2 ಸಾಲುಗಳ ನಡುವೆ ನಾವು ಯಾವ ರೀತಿ ಅಂತರ್ ಬೇಸಾಯವನ್ನ ಮಾಡ್ಬೋದು ಅನ್ನೋದನ್ನ TNAU ಮಾದರಿಯ ಒಂದು ಉಪಕರಣವನ್ನ, ಅಂತರ್ ಬೇಸಾಯ ಉಪಕರಣವನ್ನ ಇಲ್ಲಿ ತೋರಿಸ್ತಾ ಇದ್ದೀವಿ.
ಹ್ಞೂ
ಇದು ತಮಿಳುನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರು ಇದನ್ನ ಅಭಿವೃದ್ಧಿ ಪಡಿಸಿದಂತ ಒಂದು ಯಂತ್ರ. ಇಲ್ಲಿ ಯಂತ್ರ ಇರೋದ್ರಿಂದಾಗಿ ರೈತರಿಗೆ ಯಾವುದೇ ರೀತಿ ಆಯಾಸ ಆಗೋದಿಲ್ಲ.
ಓಕೆ.
ಕೇವಲ ಅವರು ಅದನ್ನ ತಳ್ಕೊಂಡು ಹೋಗ್ತಾ ಇದ್ರೆ ಇಂಜಿನ್ ತನ್ನ ಕೆಲಸವನ್ನ ಮಾಡುತ್ತೆ. ಸೊ ಹಾಗಾಗಿ ರೈತರಿಗೆ ಆಯಾಸ ಆಗದಿರೋ ರೀತಿಯಲ್ಲಿ ಈ ಒಂದು ಉಪಕರಣವನ್ನ ಬಳಸಬಹುದು.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪ್ರವೀಣ್ ಅಂತ ಹೇಳಿ, ಸಹಾಯಕ ಪ್ರಾಧ್ಯಾಪಕನಾಗಿ ಈ ಒಂದು VC farm ಆವರಣದ ಕೃಷಿ ಇಂಜಿನಿಯರಿಂಗ್ ವಿಭಾಗದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ.
ಓಕೆ.
ನಮ್ಮ ಒಂದು ಈ ಕೃಷಿ ಮೇಳದಲ್ಲಿ ಇವತ್ತು ನೀವು ನೋಡ್ತಿರ್ತಕ್ಕಂಥ ಏನು ಯಂತ್ರೋಪಕರಣ ವಿಭಾಗ ಇದೆ, ಇವೆಲ್ಲವೂ ಕೂಡ ICR ಪ್ರಾಯೋಜಿತ ಉಪಕರಣಗಳು.
Okay okay
ಈ ಒಂದು ಉಪಕರಣಗಳನ್ನ ಪ್ರಾಯೋಜತ್ವ ಪಡೆದಿರುವಂತದ್ದು ಅಖಿಲ ಭಾರತ ಸುಸಂಘಟಿತ ಕೃಷಿ ಯಂತ್ರೋಪಕರಣಗಳ ಪ್ರಾಯೋಜನೆ ಕಾರ್ಯಕ್ರಮದ ಮುಖಾಂತರ ಈ ಎಲ್ಲ ಉಪಕರಣಗಳನ್ನು ನಾವು ಇವತ್ತು ಇಲ್ಲಿ ಖರೀದಿ ಮಾಡಿ ಅದನ್ನ ನಾವು ರೈತರಿಗೆ ಪರಿಚಯ ಮಾಡುವಂತ ಒಂದು ನಿಟ್ಟಿನಲ್ಲಿ ಕೃಷಿ ಮೇಳದಲ್ಲಿ ಇವೆಲ್ಲವನ್ನು ಪ್ರದರ್ಶನ ಮಾಡ್ತಾ ಇದ್ದೀವಿ.
ಹ್ಞೂ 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 ಓಕೆ
ಸೊ ಈ ಒಂದು ಪ್ರದರ್ಶನದಲ್ಲಿ ನಾವು ಕೃಷಿಯಲ್ಲಿ ಯಾವ ಒಂದು ಕೆಲಸ ಶುರು ಆಗುತ್ತೆ ಅನ್ನೋದ್ರ, ಅಂದ್ರೆ ಮುಖ್ಯವಾಗಿ ಬೇಸಾಯ ಮಾಡೋದೇನಿದೆ, ಉಳುಮೆ ಮಾಡೋದೇನಿದೆ, ಉಳುಮೆ ಮಾಡೋ ಒಂದು ಉಪಕರಣಗಳನ್ನ ಹಿಡಿದು ನಾವು ಒಕ್ಕಣೆ ಮಾಡೋವರೆಗೂ ಎಲ್ಲಾ ಉಪಕರಣಗಳನ್ನ, ವಿವಿಧ ರೀತಿಯ ಉಪಕರಣ, ಅಂದ್ರೆ ಬೇರೆ ಬೇರೆ ಬೆಳೆಗಳಿಗೆ ಬೇರೆ ಬೇರೆ ಉಪಕರಣಗಳ ಅವಶ್ಯಕತೆ ಇರುತ್ತೆ.
ಓಕೆ ಓಕೆ ಹ್ಞೂ ಹ್ಞೂ
ಈ ಉಪಕರಣಗಳನ್ನ ನಾವು ಇವತ್ತು ರೈತರಿಗೆ ಪರಿಚಯ ಮಾಡಿ, ಈ ತಾಂತ್ರಿಕತೆಗಳನ್ನ ರೈತರಿಗೆ ಪರಿಚಯ ಮಾಡೋದ್ರಿಂದಾಗಿ ರೈತರು ಮುಂದಿನ ದಿನಗಳಲ್ಲಿ ಈ ತಾಂತ್ರಿಕತೆಗಳ ಸದುಪಯೋಗ ಪಡ್ಕೊಳ್ಳಿ ಅನ್ನೋದೇ ನಮ್ಮ ಈ ಒಂದು ಕೃಷಿ ವಸ್ತು ಪ್ರದರ್ಶನದ ಒಂದು ಉದ್ದೇಶ ಆಗಿರುತ್ತೆ.
ಹ್ಞೂ
ಸೊ ನೀವು ಇಲ್ಲಿ ನೋಡ್ತಿರೋ ಹಾಗೆ ಈ ಒಂದು ಯಂತ್ರ ಏನ್ ಕರಿತೀವಿ, ಇದನ್ನ ಬಹುಬೆಳೆ ಬಿತ್ತನೆ ಯಂತ್ರ ಅಂತ ಹೇಳಿ ಕರಿತೀವಿ.
ಓಕೆ
ಸೊ ಬಹುಬೆಳೆ ಬಿತ್ತನೆ ಯಂತ್ರದಲ್ಲಿ ಸಾಮಾನ್ಯವಾಗಿ ನಾವು ಬಿತ್ತನೆ ಯಂತ್ರದಲ್ಲಿ ಕೇವಲ ಒಂದು ಕಾಳುಗಳನ್ನ ಬಿತ್ತನೆ ಮಾಡ್ಲಿಕ್ಕೆ ಬಳಸ್ತೀವಿ.
ಓಕೆ
ಆದ್ರೆ ಬಹುಬೆಳೆ ಅಂತ ಬಂದಾಗ ನಾವು ಯಾವ ಬೆಳೆಯ ಒಂದು ಬಿತ್ತನೆ ಕಾಳುಗಳಿರುತ್ತೋ ಆ ಬಿತ್ತನೆ ಕಾಳುಗಳನ್ನ ನಾವೇನ್ ಮಾಡ್ತೀವಿ, ಇಲ್ಲಿ ಅಡ್ಜಸ್ಟ್ಮೆಂಟ್ ಮುಖಾಂತರ ನಾವು ಒಂದೇ ಯಂತ್ರದಲ್ಲಿ ಎಲ್ಲಾ ರೀತಿಯ ಬಿತ್ತನೆ ಬೀಜಗಳನ್ನ ಇಲ್ಲಿ ಬಳಸಿ ಬಿತ್ತನೆಯನ್ನ ಮಾಡುವಂತದ್ದು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಮತ್ತೊಂದು ಕಂಪಾರ್ಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಕಂಪಾರ್ಟ್ಮೆಂಟ್ ಅಲ್ಲಿ ಏನು ಅಂತಂದ್ರೆ ನಾವು ಗೊಬ್ಬರವನ್ನು ಕೂಡ ನಾವು ಬಿತ್ತನೆ ಮಾಡುವಂತ ಸಂದರ್ಭದಲ್ಲೇ ಅದನ್ನ ಭೂಮಿಗೆ ಕೊಡುವಂತದ್ದು.
ಓಕೆ ಹ್ಞೂ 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 ಓಕೆ
ಸೊ ಹಾಗೇನೆ ನಮ್ಮಲ್ಲಿ ಇರ್ತಕ್ಕಂತ ಕೆಲವು ಅಂತರ್ ಬೇಸಾಯ ಉಪಕರಣಗಳಿದಾವೆ.
ಹ್ಞೂ
ಸೊ ಅಂತರ್ ಬೇಸಾಯ ಉಪಕರಣಗಳಲ್ಲಿ ಬಹಳ ಪ್ರಮುಖವಾಗಿ ನಮ್ದು ಮಂಡ್ಯ ಭಾಗದಲ್ಲಿ ಭತ್ತವನ್ನ ಹೆಚ್ಚಾಗಿ ಬೆಳೆಯೋದ್ರಿಂದಾಗಿ ಇಲ್ಲಿ ಎರಡು ಸಾಲುಗಳ ನಡುವೆ ನಾವು ಯಾವ ರೀತಿ ಅಂತರ್ ಬೇಸಾಯವನ್ನು ಮಾಡ್ಬೋದು ಅನ್ನೋದನ್ನ TNAU ಮಾದರಿಯ ಒಂದು ಉಪಕರಣವನ್ನ, ಅಂತರ್ ಬೇಸಾಯ ಉಪಕರಣವನ್ನ ಇಲ್ಲಿ ತೋರಿಸ್ತಾ ಇದೀವಿ.
ಹ್ಞೂ
ಇದು ತಮಿಳುನಾಡು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅವರು ಇದನ್ನ ಅಭಿವೃದ್ಧಿ ಪಡಿಸಿದಂತ ಒಂದು ಯಂತ್ರ. ಇಲ್ಲಿ ಯಂತ್ರ ಇರೋದ್ರಿಂದಾಗಿ ರೈತರಿಗೆ ಯಾವುದೇ ರೀತಿ ಆಯಾಸ ಆಗೋದಿಲ್ಲ.
ಓಕೆ
ಕೇವಲ ಅವರು ಅದನ್ನ ತಳ್ಕೊಂಡು ಹೋಗ್ತಾ ಇದ್ರೆ ಇಂಜಿನ್ ತನ್ನ ಕೆಲಸವನ್ನ ಮಾಡುತ್ತೆ. ಸೊ ಹಾಗಾಗಿ ರೈತರಿಗೆ ಆಯಾಸ ಆಗ್ತಿರೋ ರೀತಿಯಲ್ಲಿ ಈ ಒಂದು ಉಪಕರಣವನ್ನ ಬಳಸಬಹುದು.
ಓಕೆ
ಅದೇ ರೀತಿ ಇವತ್ತು ಬಹಳ ಪ್ರಮುಖವಾಗಿ ಮಧ್ಯಮ ರೈತರಿಗೆ ಏನು ಅಂತಂದ್ರೆ ಬ್ರಷ್ ಕಟರ್ ಬಗ್ಗೆ ಹೆಚ್ಚು ಆಸಕ್ತಿ ಇದೆ ಮತ್ತೆ ಹೆಚ್ಚು ಬಳಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ನಾವು 4 in 1 brush cutter ನ ನಾವು ಇಲ್ಲಿ ಗಮನಿಸಬಹುದು. ಸಾಮಾನ್ಯವಾಗಿ ಈ ನೈಲಾನ್ ರೋಪ್ ಅನ್ನ ಬಳಸ್ಕೊಂಡು ಹುಲ್ಲನ್ನ ಕತ್ತರಿಸೋದಕ್ಕೆ ಮಾಡ್ತೀವಿ.
ಹೌದು.
ಅದೇ ರೀತಿ ಈ ರೀತಿಯಾದಂತಹ ಒಂದು ಚಕ್ರಗಳೇನಿದಾವೆ ಅಂದ್ರೆ ಸುದರ್ಶನ ಚಕ್ರ ಆಕಾರದಲ್ಲಿ ಇರತಕ್ಕಂಥ ಚಕ್ರವನ್ನ ನಾವು ಆ ನೈಲಾನ್ ರೋಪ್ ನಲ್ಲಿ ಇರ್ತಕ್ಕಂಥ ಬುಂಡೆಯನ್ನ ತೆಗೆದು ಇದನ್ನ ಬಳಸ್ತೀವಿ.
ಹ್ಞೂ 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 ಓಕೆ
ಇದನ್ನ ಬಳಸಿದಾಗ ಏನಾಗ್ತದೆ, ಭತ್ತವನ್ನ ಕೂಡ ಕಟಾವು ಮಾಡ್ಬೋದು.
ಹ್ಞೂ
ಅದ್ರ ಜೊತೆಗೆ ಸಣ್ಣ ಸಣ್ಣ ರಂಬೆ ಕೊಂಬೆಗಳನ್ನು ಕೂಡ ಕತ್ತರಿಸ್ಲಿಕ್ಕೆ ಅವಕಾಶ ಇದೆ.
ಹ್ಞೂ
ಮತ್ತೆ ಯಾರು ರೇಷ್ಮೆಯನ್ನ ಮಾಡ್ತಾರೋ ರೇಷ್ಮೆ ಕಡ್ಡಿಯನ್ನ ತುಂಡ್ರಿಸೋದಕ್ಕೋಸ್ಕರ ಇದನ್ನ ಬಳಸ್ತೀವಿ.
ಓಕೆ ಓಕೆ
ಅದ್ರ ಜೊತೆಗೆ ಇನ್ನೊಂದೇನು ಅಂತಂದ್ರೆ ಅದೇ ಬುರುಡೆಗೆ ಈ ಒಂದು ಉಪಕರಣವನ್ನು ಕೂಡ ನಾವು ಅಟ್ಯಾಚ್ ಮಾಡಿ ಅಂತರ ಬೇಸಾಯವನ್ನ ಮಾಡ್ಲಿಕ್ಕೆ ಬಳಸುವಂತದ್ದು.
ಹ್ಞೂ ಓಕೆ ಓಕೆ
ಹಾಗೇನೆ ಇಲ್ಲಿ ನೋಡಿ, ಡೀಸೆಲ್ ಚಾಲಿತ ಒಂದು ಅಂತರ ಬೇಸಾಯ ಉಪಕರಣ ಇದೆ.
ಹ್ಞೂ ಹ್ಞೂ
ಸೊ ಈ ಒಂದು ಉಪಕರಣ ಬಹು ಕೆಲಸವನ್ನ ನಿರ್ವಹಿಸುವಂತದ್ದು. ನೀವು ಇಲ್ಲಿ ಕಾಣ್ತಾ ಇರ್ಬೋದು, ಇಲ್ಲಿ ನೋಡ್ತಾ ಇರ್ಬೋದು, ಅನೇಕ ರೀತಿಯ ಅಟ್ಯಾಚ್ಮೆಂಟ್ ಗಳನ್ನ ನೀವು ನೋಡ್ಬೋದು. ಒಂದು ಕಲ್ಟಿವೇಟರ್ ಮಾದರಿಯಲ್ಲಿ ಇರುವಂತದ್ದು, ಇನ್ನೊಂದು ಕೇಜ್ ವೀಲ್ ಮಾದರಿಯಲ್ಲಿ ಇರುವಂತದ್ದು, ಮತ್ತೆ ಹಾಗೇನೆ ಟಿಲ್ಲರ್ ಮಾದರಿಯಲ್ಲಿ ಇರುವಂತದ್ದು. ಈ ರೀತಿ ಉಪಕರಣವನ್ನ ಜೋಡಿಸ್ಕೊಂಡು ನಾವು ಅಂತರ ಬೇಸಾಯಕ್ಕೆ ಈ ರೀತಿ ಉಪಕರಣ, ಇದನ್ನ ಉಪಕರಣ ಅನ್ನೋದಕ್ಕಿಂತ ಒಂದು ಇಂಜಿನ್, ಸೊ ಇಂಜಿನ್ ಮಾದರಿಯನ್ನ ಬಳಸ್ಕೊಂಡು ನಾವು ನಮ್ಮ ರೈತರ ಕೆಲಸವನ್ನ, ಅದರಲ್ಲೂ ಪ್ರಮುಖವಾಗಿ ಪ್ಲಾಂಟೇಶನ್ ಕ್ರಾಪ್ಸ್, ತೋಟಗಾರಿಕಾ ಬೆಳೆಗಳಲ್ಲಿ ಇದನ್ನ ಹೆಚ್ಚಾಗಿ ಬಳಸ್ತೀವಿ.
ಹ್ಞೂ ಹ್ಞೂ ಓಕೆ.
ಮತ್ತೆ ಇದನ್ನ ನಾವು ಬೇಬಿ ವೀಡರ್ ಅಂತ ಕರಿತೀವಿ.
ಹ್ಞೂ
ಸೊ ಈ ಬೇಬಿ ವೀಡರ್ನ 1.5 ಅಡಿ, 2.5 ಅಡಿ, 2 ಅಡಿ ಸಾಲ್ ಮಧ್ಯದಲ್ಲಿ ಇರ್ತಕ್ಕಂತ ಕಳೆಗಳನ್ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಇದನ್ನ ಬಳಸ್ತೀವಿ.
ಹ್ಞೂ
ಮತ್ತೆ ಇದು ಎಲ್ರಿಗೂ ಗೊತ್ತಿರೋ ಹಾಗೆ ಸೈಕಲ್ ವೀಡರ್ ಅಂತ ಹೇಳಿ ಕರಿತೀವಿ.
ಓಕೆ.
ಸೊ ರೈತರು ಅಥವಾ ಯಾರು ಇದನ್ನ ಬಳಸ್ತಾರೋ ಅವರ ಶಕ್ತಿ ಅನುಸಾರವಾಗಿ ಇದನ್ನ ತಳ್ಳೋದ್ರಿಂದಾಗಿ 10ರಿಂದ 15 ದಿವಸಗಳ ಕಾಲ ಇರ್ತಕ್ಕಂಥ ಕಳೆ ಬೆಳೆಗಳು ಮತ್ತೆ ತೇವಾಂಶ ಇರುವಂತ ಅವಶ್ಯಕತೆ ಇದೆ. ಈ ಒಂದು ಅವಶ್ಯಕತೆಯಲ್ಲಿ ಇದನ್ನ ಸುಲಭವಾಗಿ ರೈತರು ಕೂಡ ಬಳಸಿ ಕಳೆಯನ್ನ ನಿರ್ವಹಣೆ ಮಾಡುವಂಥದ್ದು. ಹಾಗೇನೆ ಒಂದು ಬಡ್ ಚಿಪ್ಪರ್ ಅಂತ ಕರಿತೀವಿ. ಸೊ ಬಡ್ ಚಿಪ್ಪರ್ ಅಂತಂದ್ರೆ ಏನು, ನಾವು ಕಬ್ಬಿನ ಒಂದು ಕಣ್ಣಿನ ಗಣಿಕೆ ಅಂತ ಕರಿತೀವಿ. ಆ ಗಣಿಕೆಯನ್ನ ಕತ್ತರಿಸೋದಕ್ಕೋಸ್ಕರ ಈ ಉಪಕರಣವನ್ನ ಬಳಸ್ತೀವಿ. ಅದೇ ರೀತಿ ಈ ಉಪಕರಣವನ್ನು ಕೂಡ ಇದೆ. ಸೊ ಈ ಎರಡು ರೀತಿ ಉಪಕರಣವನ್ನ ಬಳಸ್ಕೊಂಡು ಒಂದು ಕಣ್ಣಿನ ಒಂದು ಕಬ್ಬಿನ ತುಂಡನ್ನ ನಾವು ಪೋಷಣೆ ಮಾಡೋದಕ್ಕೋಸ್ಕರ, ಬೆಳವಣಿಗೆ ಮಾಡಿಸೋದಕ್ಕೋಸ್ಕರ ಇದನ್ನ ಬಳಸ್ತೀವಿ. ಸೊ ಇದನ್ನ ಬಳಸೋದ್ರಿಂದಾಗಿ ಆ ಒಂದು ತುಂಡು ಏನ್ ಬರುತ್ತೆ, ಆ ತುಂಡನ್ನ ನಾವೇನ್ ಮಾಡ್ತೀವಿ, ಒಂದು ಟ್ರೇಯಲ್ಲಿ ಹಾಕಿ ಅದನ್ನ ಪೋಷಣೆ ಮಾಡಿ ಕಬ್ಬನ್ನು ಕೂಡ ನಾವು ನಾಟಿ ಮಾಡುವಂತ ಪ್ರಯತ್ನದಲ್ಲಿ ಅನೇಕ ಉಪಕರಣಗಳು ಇವತ್ತು ಲಭ್ಯ ಇದಾವೆ. ಅವನ್ನ ಮಾಡ್ಲಿಕ್ಕೋಸ್ಕರ ಈ ಉಪಕರಣವನ್ನ ಬಳಸ್ತೇವೆ, ಸ್ಯಾಪ್ಲಿಂಗೋಸ್ಕರ.
ಸೊ ಸ್ಯಾಪ್ಲಿಂಗ್ ಮಾಡ್ಕೊಳ್ಳೋಕ್ಕೋಸ್ಕರ. ಓಕೆ, thank you. ಹೇಳಿ, ನೆಕ್ಸ್ಟ್ ಹೇಳಿ ಸರ್.
ಸೊ ಇವು ಕೂಡ ಅಷ್ಟೇನೆ, ಇವೆಲ್ಲವೂ ಅದೇ ಮಾದರಿಯಲ್ಲಿ, ಹಲುಬೆ ಮಾದರಿಯಲ್ಲಿ ಕೂಡ ಇವತ್ತು ನಾವು ಅಂತರ ಬೇಸಾಯವನ್ನ ಮಾಡ್ಲಿಕ್ಕೆ ಅಂದ್ರೆ ಮನುಷ್ಯನ ಮಾನವನ ಶಕ್ತಿಯನ್ನ ಬಳಸ್ಕೊಂಡು ನಾವು ಈ ಹಲುಬೆ ಮಾದರಿಯಲ್ಲಿ ಕೂಡ ನಾವು ಉಪಕರಣವನ್ನ ಇಲ್ಲಿ ನೋಡ್ಬೋದು.
ಹ್ಞೂ ಹ್ಞೂ ಸೊ ಇದಿಷ್ಟು ಮ್ಯಾನ್ಯುಯಲ್
ಇವೆಲ್ಲವೂ ಕೂಡ ಮಾನವ ಶಕ್ತಿಯನ್ನ ಬಳಕೆ ಮಾಡಿ ನಾವು ನಮ್ಮ ಕೃಷಿ ಚಟುವಟಿಕೆಯನ್ನ ನಿಭಾಯಿಸುವಂತದ್ದು.
ಮಾನಸ. ಹ್ಞೂ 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 ಓಕೆ.
ಸೊ ಇಲ್ಲಿ ನೀವು ನೋಡ್ತಿರ್ತಕ್ಕಂಥ ಮತ್ತೊಂದು ಯಂತ್ರ ಏನು ಅಂತಂದ್ರೆ, ಯಾವ ಒಂದು ಬೆಳೆಯಿಂದ ಅದು ಮಣ್ಣಲ್ಲಿ ಇರ್ತಕ್ಕಂಥ ಒಂದು ಎಕನಾಮಿಕ್ ಪ್ರಾಡಕ್ಟ್ ಅಂತ ಏನ್ ಕರಿತೀವಿ ಅಂದ್ರೆ, ಉದಾಹರಣೆಗೆ ಶೇಂಗಾ ಇರ್ಬೋದು, ಶುಂಠಿ, ಅರಿಶಿಣ.
ಹ್ಞೂ
ಸೊ ಹೀಗೆ ಈ ರೀತಿ ಮಣ್ಣಿನ ಒಳಗೆ ಇರ್ತಕ್ಕಂಥ ಎಕನಾಮಿಕ್ ಪ್ರಾಡಕ್ಟ್ ಅನ್ನ ಮೇಲ್ ತರ್ಲಿಕ್ಕೋಸ್ಕರ ಈ ಒಂದು ಯಂತ್ರವನ್ನ ಬಳಕೆ ಮಾಡ್ತೀವಿ. ಇದು ಕೂಡ ಟ್ರ್ಯಾಕ್ಟರ್ ಚಾಲಿತ ಯಂತ್ರ.
ಓಕೆ.
ಇದನ್ನ ಬಳಕೆ ಮಾಡೋದ್ರಿಂದಾಗಿ ರೈತರು ಅಗಿಯೋದು ತಪ್ಪುತ್ತೆ, ಮತ್ತೆ ಅವ್ರಿಗೆ ಆಗ್ತಕ್ಕಂಥ ಆಯಾಸ ಕೂಡ ತಪ್ಪುತ್ತೆ.
ಹ್ಞೂ ಓಕೆ.
ಇಲ್ಲಿ ನೀವು ನೋಡ್ತಿರ್ತಕ್ಕಂಥ ಮತ್ತೆರಡು ಉಪಕರಣ ಏನಂತಂದ್ರೆ, ಇದರಲ್ಲಿ ಸಾಮ್ಯತೆ ನೀವು ಗುರುತಿಸೋದಾದ್ರೆ ಈ ಎರಡು ಉಪಕರಣಗಳನ್ನ ಕಟಾವು ಮಾಡೋದಕ್ಕೆ ಬಳಸುವಂತದ್ದು ಮುಖ್ಯವಾಗಿ.
ಹ್ಞೂ ಹ್ಞೂ
ಆದ್ರೆ ಈ ಉಪಕರಣದಲ್ಲಿ ಸ್ವಲ್ಪ ಮಟ್ಟಿಗೆ ಕಂತೆಯನ್ನ ಕಟ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಈ ಉಪಕರಣದಲ್ಲಿ ಕಂತೆ ಕಟ್ಲಿಕ್ಕೆ ಅವಕಾಶ ಇಲ್ಲ, ಕೇವಲ ಕಟಾವು ಮಾಡಿ ಹರಿ ಹಾಕುವಂಥದ್ದು.
ಓಕೆ. ಹ್ಞೂ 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 ಓಕೆ.
ಆದ್ರೆ ಇಲ್ಲೇನಾಗ್ತಿದೆ, ಕಟಾವು ಮಾಡಿ ಅದ್ರ ಜೊತೆಗೆ ಕಂತೆಯನ್ನ ಕಟ್ಟುತ್ತೆ.
ಹ್ಞೂ ಹ್ಞೂ ಕಂತೆ. ಹ್ಞೂ ಹ್ಞೂ
ಆ ಕಂತೆಯನ್ನ ನಾವೇನ್ ಮಾಡ್ಬೋದು, ರೈತರು ತಗೊಂಡೋಗಿ ನಾವು ಕಣದಲ್ಲಿ ಹಾಕಿ ಅದನ್ನ ಒಣಗಿಸ್ಲಿಕ್ಕೆ ಅವಕಾಶ ಇದೆ.
ಓಕೆ Okay sir, next.
ಹಾಗೇನೆ ನಮ್ಮ ಮುಂದಿನ ಚಟುವಟಿಕೆ ಅಂದ್ರೆ ಕಟಾವು ಮಾಡಿದ ನಂತರ ಮುಂದಿನ ಚಟುವಟಿಕೆ ಒಕ್ಕಣೆ ಇರುತ್ತೆ.
ಹ್ಞೂ
ಸೊ ಒಕ್ಕಣೆಗೆ ನಾವು ಬಳಸುವಂತ ಮತ್ತೊಂದು ಬಹುಬೆಳೆ ಒಕ್ಕಣೆ ಯಂತ್ರ ಅಂತ ಏನ್ ಕರಿತೀವಿ ಇದನ್ನ.
ಹ್ಞೂ
ಸೊ ಇದನ್ನ ಬೇರೆ ಬೇರೆ ಬೆಳೆಗಳಿಗೆ ಇದನ್ನ ಬಳಸ್ಬೋದು. ರಾಗಿಗಾಗ್ಲಿ, ಭತ್ತಕ್ಕಾಗ್ಲಿ, ಮುಸ್ಕಿನ ಜೋಳ, ಈ ರೀತಿ ಎಲ್ಲಾ ಬೆಳೆಗಳಿಗೂ ಒಂದೇ ಯಂತ್ರವನ್ನ ಬಳಸಿ ನಾವು ಒಕ್ಕಣೆ ಮಾಡೋದಕ್ಕೆ ಇದನ್ನ ಬಳಸುವಂತದ್ದು.
ಹ್ಞೂ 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 ಓಕೆ.
ಇದು ಒಕ್ಕಣೆ ಯಂತ್ರ. ಮತ್ತೆ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಇವಾಗ ಕಬ್ಬಿನ ಬಗ್ಗೆ, ಕಬ್ಬಿನ ತರಗಿನ ನಿರ್ವಹಣೆ ಬಗ್ಗೆ ಮಾತಾಡ್ತಾ ಇದೀವಿ ಹೆಚ್ಚಿಗೆ.
ಹ್ಞೂ
ಸೊ ಈ ಒಂದು ಯಂತ್ರ ಏನಿದೆ ಇದು ಕೂಡ ಟ್ರ್ಯಾಕ್ಟರ್ ಚಾಲಿತ ಯಂತ್ರ.
ಓಕೆ.
ಇಲ್ಲಿ ನೀವು ಗಮನಿಸುವ ಹಾಗೆ ಇವತ್ತು ರೈತರು ತರಗನ್ನ ಕ್ಲೀನ್ ಮಾಡೋದಕ್ಕೋಸ್ಕರ, ಅಂದ್ರೆ ಕಬ್ಬಿನಲ್ಲಿ ಕಟಾವು ಮಾಡುವಂತ ಸಂದರ್ಭದಲ್ಲಿ ತರಗೇನಾಗಿರುತ್ತೆ, ಅದು ಚುಚ್ಚುತ್ತೆ.
ಹೌದು.
ಅದು ಸ್ವಲ್ಪ ಗಡ್ಸಾದ ತಕ್ಷಣ ಇನ್ನೂ ಅದನ್ನ ಅಲ್ಲಿ ಕಟಾವು ಮಾಡುವಂತವ್ರಿಗೆ ಏನಾಗುತ್ತೆ, ಅದೊಂಥರ ತೊಂದ್ರೆ.
ಹ್ಞೂ
ಸೊ ಹಾಗಾಗಿ ಮುಂಚೆನೆ ರೈತರು ಏನ್ ಮಾಡ್ಬೋದು, ಆ ತರಗನ್ನ ಕ್ಲೀನ್ ಮಾಡ್ಲಿಕ್ಕೆ ಈ ಒಂದು ಯಂತ್ರವನ್ನ ಬಳಸ್ಲಿಕ್ಕೆ ಅವಕಾಶ ಇದೆ.
ಹೌದು. ಹ್ಞೂ ಹ್ಞೂ
ಇದು MPKV Rahuri ಅಂತ ಹೇಳಿ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಒಂದು ವಿಶ್ವವಿದ್ಯಾನಿಲಯ ಏನಿದೆ, ಅವರು ಈ ಒಂದು ಉಪಕರಣವನ್ನ ಇವತ್ತು ಮಾರ್ಕೆಟ್ಗೆ ಬಿಟ್ಟಿದ್ದಾರೆ.
ಓಕೆ. ಹ್ಞೂ ಅಂದರೆ ಕಬ್ಬಿನ ಸಾಲು ಎಷ್ಟು ಸ್ಪೇಸ್ ಇರಬೇಕಾಗುತ್ತೆ ಸರ್?
ಇಲ್ಲಿ ಕಬ್ಬಿನ ಸಾಲಿನ ಸ್ಪೇಸ್ ಬಂತು ಅಂತಂದ್ರೆ ಅಲ್ಲಿ ಬೇಸಾಯ ಕ್ರಮ ಕೂಡ ಬಹಳ ಮುಖ್ಯವಾಗುತ್ತೆ.
ಹ್ಞೂ
ಸೊ ಸಾಮಾನ್ಯವಾಗಿ ಒಂದು ಸಾಲಿನಿಂದ ಮತ್ತೊಂದು ಸಾಲಿಗೆ 4 ಅಡಿಯ ಅಂತರದ ಅವಶ್ಯಕತೆ ಇರುತ್ತೆ.
ಹ್ಞೂ
ಇದು ಮಿನಿ ಟ್ರ್ಯಾಕ್ಟರ್ ಅನ್ನ ಬಳಕೆ ಮಾಡಿ ಕೂಡ ಈ ಒಂದು ಉಪಕರಣವನ್ನ ನಾವು ಬಳಸಬಹುದು.
ಓಕೆ ಓಕೆ. ಹ್ಞೂ ಹ್ಞೂ ಅಂದರೆ ಸ್ಟ್ಯಾಂಡಿಂಗ್ ಕಬ್ಬು ಏನಿರುತ್ತೆ ತರಗ್ನ.
ಸ್ಟ್ಯಾಂಡಿಂಗ್ ಕಬ್ಬಲ್ಲಿ ಇರ್ತಕ್ಕಂಥ ತರಗನ್ನ ಕ್ಲೀನ್ ಮಾಡ್ತದೆ.
Okay sir, next.
So ಹಾಗೇನೆ ಇಲ್ಲಿ ಎರಡು ಮಾದರಿಯಲ್ಲಿ ಕೂಳೆ ಕಬ್ಬನ್ನ ನಿರ್ವಹಣೆ ಮಾಡೋದಕ್ಕೆ ನಾವು ಉಪಕರಣವನ್ನ ಗಮನಿಸಬಹುದು.
ಹ್ಞೂ
ಸೊ ಇಲ್ಲಿ ಏನ್ ಮಾಡ್ತದೆ, ಒಂದು ಕೂಳೆ ಕಬ್ಬನ್ನ ಬೆಳೆಯುವಂತ ಸಂದರ್ಭದಲ್ಲಿ ಅನೇಕ ಟಿಲ್ಲರ್ಗಳು ಬರ್ತವೆ.
ಹ್ಞೂ
ಅಂತಂದ್ರೆ ಮೊಳಕೆಗಳು ಸೈಡ್ ಅಲ್ಲೂ ಬರ್ತವೆ, ಮಧ್ಯದಲ್ಲಿ ಬರ್ತವೆ.
ಹ್ಞೂ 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 ಹ್ಞೂ
ಆ ರೀತಿ ಬಂದಾಗ ಏನಾಗ್ತದೆ, ನಮ್ಗೆ ಕಬ್ಬಿನ ಒಂದು ಕ್ವಾಲಿಟಿ, ಗುಣಮಟ್ಟ ಕಮ್ಮಿ ಆಗುತ್ತೆ.
ಹೌದು.
ಸೊ ಗುಣಮಟ್ಟವನ್ನ, ಅದರಲ್ಲೂ ಈ ಏನು ಕೂಳೆ ಕಬ್ಬಿನ ಗುಣಮಟ್ಟವನ್ನ ಚೆನ್ನಾಗಿ ನಿರ್ವಹಿಸೋದಕ್ಕೋಸ್ಕರ ಕೇವಲ ಉಳಿದೆಲ್ಲ ಕೂಳೆಗಳನ್ನ ಕತ್ತರಿಸಿ ಒಂದು ಕೂಳೆಯನ್ನ ಮಾತ್ರ ನಾವು ಬಿಟ್ಟು ಆ ಕೂಳೆಯಿಂದ ಬಂದಂತ ಕಬ್ಬನ್ನ ನಾವು ಬೆಳೆಯೋದಿಕ್ ಬಿಟ್ರೆ ಅದು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಇದು ಕೂಡ ಸೇಮ್ ಅದೇ ಆಧಾರಲ್ಲಿ, ಬಟ್ ಇದ್ರಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಮಟ್ಟಿಗೆ ಮಣ್ಣನ್ನ ಏರಾಕುವಂಥದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಕೂಳೆ ಕಬ್ಬಿಗೆ ಸಡಿಲ ಆಗದಿರೋ ರೀತಿಯಲ್ಲಿ ಮಣ್ಣನ್ನ ಹೇರಾಕಿ ಅದು ಆ ಒಂದು ಕಬ್ಬಿನ ದಿಂಡೇನಿದೆ, ದಿಂಡು ಬೆಳವಣಿಗೆಗೆ ಹೆಚ್ಚು ಪೂರಕವಾಗಿ ನಾವು ಇದನ್ನ ಕೆಲಸ ಮಾಡಿಸ್ಲಿಕ್ಕೆ ಬಳಸ್ತೀವಿ.
ಓಕೆ. ಹ್ಞೂ ಓಕೆ ಸರ್, ಇದು
ಸೊ ಇದು ಶೇಂಗಾ ಅಥವಾ ಕಡಲೆಕಾಯಿ ಅಂತ ಏನ್ ಕರಿತೀವಿ, ಇದನ್ನ ನಾವು ಸಿಪ್ಪೆ ಬಿಡಿಸೋದಕ್ಕೋಸ್ಕರ ಬಳಸುವಂತದ್ದು.
ಹ್ಞೂ ಓಕೆ.
ಸೊ ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಇದರಲ್ಲಿ ಶೇಂಗಾ ಹಾಕ್ತಿವಿ.
ಹ್ಞೂ
ಶೇಂಗಾ ಹಾಕಿ ಏನ್ ಮಾಡೋದು, ಈ ರೀತಿ ಮನುಷ್ಯ ಅಥವಾ ಮಾನವ ಶಕ್ತಿಯನ್ನ ಬಳಕೆ ಮಾಡಿ ಸೊ ನಾವು ಈ ರೀತಿ ಒಕ್ಕುವಂತ ಸಂದರ್ಭದಲ್ಲಿ ಆ ಸಿಪ್ಪೆ ಬಿಟ್ಟು ಕೇವಲ ಕಾಳುಗಳು ಮಾತ್ರ ನಮ್ಗೆ ಸಿಗುತ್ತೆ.
ಹ್ಞೂ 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 ಓಕೆ.
ಹಾಗೇನೆ ಇದು ಬೇಲರು. ಸೊ ಏನು ಅಂತಂದ್ರೆ ಇವತ್ತು ಭತ್ತವನ್ನ
ಹ್ಞೂ
ಸ್ಟ್ರಾ ಅಂತ ಏನ್ ಕರಿತೀವಿ, ಭತ್ತದ ಹುಲ್ಲು, ಭತ್ತದ ಹುಲ್ಲನ್ನ ಇವತ್ತು ಹಾಗೆ ಬಿಟ್ಟಿರ್ತಾರೆ.
ಹ್ಞೂ ಹೌದು.
ಅದನ್ನ ಕಂತೆ ಕಟ್ಟಿ ಅದನ್ನ ಹೈನುಗಾರಿಕೆಗೆ ಬಳಸೋದಕ್ಕೋಸ್ಕರ ನಾವು ಈ ಒಂದು ಉಪಕರಣವನ್ನ ಬಳಸ್ತೀವಿ. ಇದನ್ನ ಬೇಲರ್ ಅಥವಾ ಕಂತೆ ಕಟ್ಟುವ ಉಪಕರಣ ಅಂತ ಹೇಳಿ ಕರಿತೇವೆ.
ಹ್ಞೂ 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 ಓಕೆ.
ಹಾಗೇನೆ ಮತ್ತೊಂದು ಸಂಸ್ಕರಣಾ ಘಟಕ ಉಪಕರಣ ಅಂತ ಕರಿಬೋದು.
ಹ್ಞೂ
ಇಲ್ಲಿ ಕೂಡ ಅಷ್ಟೇ, ಆ ಮುಸ್ಕಿನ ಜೋಳದಲ್ಲಿ ಜೋಳವನ್ನ ಬಿಡಿಸೋದಕ್ಕೋಸ್ಕರ, ಅಂದ್ರೆ ಏನು ದಿಂಡಿ ಇರ್ತದೆ, ಆ ದಿಂಡಿಂದ ಜೋಳ ಬಿಡಿಸೋದಿದೆ, ಅದು ಸ್ವಲ್ಪ ಶ್ರಮದಾಯಕ ಮತ್ತೆ ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುತ್ತೆ.
ಹ್ಞೂ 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 ಹೌದು.
ಹಾಗಾಗಿ ಈ ರೀತಿ ಎಲೆಕ್ಟ್ರಿಕ್ ಮೋಟಾರ್ ಚಾಲಿತ ಉಪಕರಣವನ್ನು ಬಳಸಿದೆ ಅದಲ್ಲಿ ಬೇಗ ನಮ್ಮ ಕೆಲಸ ಅಂದ್ರೆ ಸಮಯವನ್ನ ಉಳಿತಾಯ ಮಾಡೋದ್ರ ಜೊತೆಗೆ ಮನುಷ್ಯನಿಗೆ ಆಗ್ತಕ್ಕಂಥ ಆಯಾಸವನ್ನು ಕೂಡ ನಾವು ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ
ಸೊ ಇದನ್ನ ಮೇಜ್ ಶೆಲ್ಲರ್ ಅಂತ ಕರಿತೀವಿ. ಮತ್ತೆ ಹಾಗೇನೆ ಯಂತ್ರ ಚಾಲಿತ ಅಂದ್ರೆ ಎಲೆಕ್ಟ್ರಿಕ್ ಮೋಟಾರ್ ಚಾಲಿತ ಕಬ್ಬಿನ ಗಣಿಕೆಯನ್ನ ಕತ್ತರಿಸುವ ಯಂತ್ರ ಇದು.
ಓಕೆ. ಹ್ಞೂ
ಸೊ ನಾಲ್ಕು ದಿಕ್ಕಲ್ಲಿ ನಾಲ್ಕು ಜನ ಕುತ್ಕೊಂಡು ಕಬ್ಬಿನ ಗಣಿಕೆಯನ್ನ ಅಂದ್ರೆ ಒಂದು ಕಣ್ಣಿನ ಗಣಿಕೆಯನ್ನ ಕತ್ತರಿಸಿ ಅದನ್ನ ಪೋಷಣೆ ಮಾಡ್ಲಿಕ್ಕೆ ಇದನ್ನ ಬಳಸ್ತೇವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕನಿಷ್ಠ ಒಂದು ಗಂಟೆಗೆ ಕನಿಷ್ಠ 6,000 ಕಣ್ಣು ಇರ್ತಕ್ಕಂಥ ಕಣಿಕೆಯನ್ನ ನಾವು ಈ ಒಂದು ಮೋಟಾರ್ ನಿಂದ ನಾವು ಪಡಿಬಹುದಾಗಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಅಂದ್ರೆ ಒಂದು ಗಂಟೆಯಲ್ಲಿ ಒಂದು ಎಕರೆಗೆ ಬೇಕಾಗಿರ್ತಕ್ಕಂಥ ಸಸಿಗಳಿಗೆ ಬೇಕಾಗಿರ್ತಕ್ಕಂಥ ತುಂಡುಗಳೇನಿರ್ತವೆ ಆ ತುಂಡುಗಳನ್ನ ನಾವು ಒಂದು ಗಂಟೆಯಲ್ಲಿ ಪಡಿಬಹುದು.
ಹ್ಞೂ ಅಂದರೆ
ಒಂದ್ ಕಣ್ಣು, ಒಂದ್ ಕಣ್ಣು, ಒಂದ್ ಕಣ್ಣು, ಇದು ಒಂದ್ ಕಣ್ಣಿದೆ.
ಅಂದರೆ ಟ್ರೇಯಲ್ಲಿ ಏನು ಸ್ಯಾಪ್ಲಿಂಗ್ ಮಾಡ್ಕೋತಾರೆ, ಸ್ಯಾಪ್ಲಿಂಗ್.
ಆ ಟ್ರೇ ಅಲ್ಲಿ ನಾವೇನ್ ಮಾಡ್ತೀವಿ, ಆ ಒಂದ್ ಕಣ್ಣು ಏನಿರುತ್ತೆ ಅದನ್ನ ಇಟ್ಟು ಅದನ್ನ ಪೋಷಣೆ ಮಾಡಿ ಬೆಳವಣಿಗೆ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ
ಅಂದರೆ ಆ ಒಂದು ಕಣ್ಣನ್ನ ಟ್ರೇ ಸ್ಯಾಪ್ಲಿಂಗ್ ಇಲ್ದಲೇನೂ ನಾಟಿ ಮಾಡ್ಬೋದಾ?
ಟ್ರೇ ಸ್ಯಾಂಪ್ಲಿಂಗ್ ಅಲ್ಲಿ ಏನಂತಂದ್ರೆ ಸರ್, ಅವಾಗ ಏನಾಗ್ತದೆ, ನಮ್ಗೆ ನಾಟಿ ಮಾಡೋದು ಕಷ್ಟ ಆಗುತ್ತೆ.
ಹೌದು.
ಸೊ ಹಾಗಾಗಿ ಅದನ್ನ ಫಸ್ಟ್ ನಾವೇನ್ ಮಾಡ್ತೀವಿ, ಒಂದ್ 20ರಿಂದ 30 ದಿನ ಅದನ್ನ ಪೋಷಣೆ ಮಾಡ್ತೀವಿ. ಅದನ್ನ ನಾವು ಆಮೇಲೆ ನಾಟಿ ಮಾಡ್ಲಿಕ್ಕೆ ಅವಕಾಶ ಇದೆ.
ಹ್ಞೂ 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 ಕರೆಕ್ಟು.
ಸೊ ನಾಟಿ ಮಾಡ್ಲಿಕ್ಕೆ ಇವತ್ತು ಆಲ್ರೆಡಿ ನಾವು ಒಂದು ಉಪಕರಣವನ್ನು ಕೂಡ ನಾಟಿ ಕಬ್ಬನ್ನ ನಾಟಿ ಮಾಡ್ಲಿಕ್ಕೆ ಒಂದು ಉಪಕರಣ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಉಪಕರಣವನ್ನು ಬಳಸ್ಕೊಂಡು ಬಹಳ ಸುಲಭವಾಗಿ ಗಂಟೆಗೆ 1 ಎಕರೆಗೆ ನಾವು ನಮ್ಮ ಒಂದು ಕಬ್ಬಿನ ನಾಟಿಯನ್ನು ಕೂಡ ಮಾಡುವಂಥದ್ದು.
ಹ್ಞೂ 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 ಓಕೆ ಸರ್, ಓವರ್ ಆಲ್ ಈ ಅಗ್ರಿಕಲ್ಚರ್ ಏನು ಇಂಪ್ಲಿಮೆಂಟ್ಸ್ ಇದೆ, ಸೊ ಮೇಜರ್ ಅಡ್ವಾಂಟೇಜ್ ಏನೇನು ಇದರಿಂದ, ಇದು ಉಪಯೋಗಿಸೋದ್ರಿಂದ ಒಬ್ಬ ರೈತಂಗೆ ಮೇಜರ್ ಅಡ್ವಾಂಟೇಜಸ್ ಏನೇನಿದೆ ಸರ್?
ಸರ್, ಮೇಜರ್ ಅಡ್ವಾಂಟೇಜ್ ಇವತ್ತು ರೈತ ತನ್ನ ಕೃಷಿಯನ್ನ ಕೇವಲ ಕೃಷಿ ಒಂದನ್ನೇ ಉದ್ಯಮವಾಗಿ ಇಟ್ಕೊಂಡಿಲ್ಲ, ಬದಲಾಗಿ ಮತ್ತಷ್ಟು ಉದ್ಯಮಕ್ಕೆ ಆತನ ಒಂದು ಅವಕಾಶ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನ ಮಾಡ್ಬೇಕು ಅಂತಂದ್ರೆ ಸಮಯದ ಉಳಿತಾಯ ಬಹಳ ಮುಖ್ಯ.
ಹ್ಞೂ ಹೌದು.
ಇಲ್ಲಿ ನಾವು ಏನು ಇವತ್ತು ಪ್ರದರ್ಶನ ಮಾಡಿದೀವಿ, ಈ ಉಪಕರಣವನ್ನ ಬಳಸ್ಕೊಂಡು ರೈತ ತನ್ನ ಕೃಷಿ ಚಟುವಟಿಕೆಯನ್ನ ಮಾಡಿದ್ದೇ ಆದಲ್ಲಿ ಆತನ ಸಮಯ ಉಳಿತಾಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಬಹಳ ಮುಖ್ಯವಾಗಿ ಇವತ್ತು ಶ್ರಮ, ಕೃಷಿ ಅಂದ ತಕ್ಷಣ ನಮ್ಗೆ ಶ್ರಮದಾಯಕ ಚಟುವಟಿಕೆ ಅಂತ ಕರಿತೀವಿ.
ಹ್ಞೂ
ಈ ಶ್ರಮದಾಯಕ ಚಟುವಟಿಕೆಯನ್ನ ಶ್ರಮವಿಲ್ಲದೆ ಚಟುವಟಿಕೆಯನ್ನ ನಿಭಾಯಿಸಿ ತನ್ನ ಕೃಷಿ ಕೆಲಸವನ್ನ ಬಹಳ ಸುಲಭವಾಗಿ ನಿರ್ವಹಿಸಲಿಕ್ಕೆ ಈ ಉಪಕರಣಗಳು ಇವತ್ತು ಹೆಚ್ಚೆಚ್ಚು ಅವಶ್ಯಕ. ಮತ್ತು ನಮ್ಮ ಸದ್ಯದ ಪರಿಸ್ಥಿತಿಯಲ್ಲಿ ಏನು ಅಂತಂದ್ರೆ ಕೃಷಿ ಕೂಲಿ ಆಳುಗಳು ಕೂಡ ಸಿಗ್ತಾ ಇಲ್ಲ ನಮ್ಗೆ.
ಹೌದು ಹೌದು
ಸೊ ಹಾಗಾಗಿ ರೈತ ಒಬ್ಬನೇ ಉಪಕರಣವನ್ನ ಬಳಕೆ ಮಾಡಿಕೊಂಡು ತನ್ನ ಕೃಷಿ ಚಟುವಟಿಕೆಯನ್ನ ನಿಭಾಯಿಸಿ ತನ್ನ ಆದಾಯವನ್ನ ಹೆಚ್ಚಿಸಬಹುದು ಅನ್ನೋದೇ ನಮ್ಮ ಒಂದು ಈ ವಸ್ತು ಪ್ರದರ್ಶನದ ಬಹು ಮುಖ್ಯವಾದಂತ
ಸರ್, ಈಗ ರೈತರಿಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಸೊ ರೈತರಿಗೆ ಈ ಒಂದು ಕೃಷಿ ಉಪಕರಣಗಳ ಬಗ್ಗೆ ಹೆಚ್ಚು ಮಾಹಿತಿ ಬೇಕು ಅಂತಂದ್ರೆ VC farm ಆವರಣದಲ್ಲಿ ಇರ್ತಕ್ಕಂಥ ಅಖಿಲ ಭಾರತ ಸುಸಂಘಟಿತ ಕೃಷಿ ಯಂತ್ರೋಪಕರಣಗಳ ಸಂಶೋಧನಾ ಪ್ರಾಯೋಜನೆ ಇದೆ. ಸೊ ಈ ಒಂದು ಪ್ರಾಯೋಜನೆಯಲ್ಲಿ ಅನೇಕ ಉಪಕರಣಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದೀವಿ, ಪ್ರಾತ್ಯಕ್ಷಿಕೆಯನ್ನು ಕೂಡ ನೀಡ್ತಾ ಇದೀವಿ. ರೈತರು ಇಲ್ಲಿಗೆ VC farm ಆವರಣಕ್ಕೆ ಭೇಟಿಯನ್ನ ಕೊಟ್ಟು ಈ ಒಂದು ಪ್ರಾಯೋಜನೆಯ ಒಂದು ಉಪಯೋಗವನ್ನ ಪಡ್ಕೋಬೇಕು ಅಂತ ಹೇಳಿ ನಾನು ಎಲ್ಲ ರೈತರನ್ನ ಕೇಳ್ತೀನಿ.
ಓಕೆ, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ ಸರ್, ತುಂಬಾ thanks ನಿಮಗೆ. Thank you sir.